Hey everyone, you're watching News Insights.
ಸರಿ ಸರಿ, ಈ ಕಡೆ ನೋಡಿ, ಸ್ಟ್ರೈಟ್.
ಕೋರ್ತೇನೆ. ಮತ್ತೆ ಎಲ್ಲ ಬಂಧುಗಳೇ, ಇವತ್ತು ತಮಗೆ ಗೊತ್ತಿದೆ, ಅಪ್ರತಿಮ ದೇಶಪ್ರೇಮಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ರವರಣೆಯ ಬಗ್ಗೆ ಏನಿವತ್ತು ಈ ಒಂದು ಕರ್ನಾಟಕ ರಾಜ್ಯಕ್ಕೆ, ಭಾರತ ದೇಶಕ್ಕೆ ತಿಳಿಸ್ಬೇಕು ಅನ್ನುವಂಥ ಕಾರಣ ನಾವು ಪ್ರೊಫೆಸರ್ ಕೆ.ಇ. ರಾಧಾಕೃಷ್ಣ ಅವರು ಇವತ್ತು ಬಂದಿದ್ದಾರೆ. ಅವರು ಬಹಳ ಸುಂದರವಾಗಿ ಬರೆದಂತಹ ಮೂರು ಪುಸ್ತಕಗಳು ಇವತ್ತು ನಾವು ಲೋಕಾರ್ಪಣೆಗೆ ರೆಡಿ ಮಾಡಿದ್ದೇವೆ. ಆ ಕಾರ್ಯಕ್ರಮವನ್ನು ಪುಟ್ಟಣ್ಣ ಚೆಟ್ಟಿ ಟೌನ್ ಹಾಲ್ನಲ್ಲಿ 30ನೇ ತಾರೀಕು ಶನಿವಾರ ದಿವಸ ಸಂಜೆ 3:30ಕ್ಕೆ ಆ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಆ ಮೂರು ಪುಸ್ತಕಗಳನ್ನು ಬಿಡುಗಡೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರು ಬರ್ತಿದ್ದಾರೆ, ಮತ್ತೆ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರು ಉಪಮುಖ್ಯಮಂತ್ರಿಗಳು ಬರ್ತಿದ್ದಾರೆ, ಮತ್ತೆ ಈ ರಾಜ್ಯದ ಗೃಹ ಸಚಿವರಾದಂಥ ಸನ್ಮಾನ್ಯ ಜಿ ಪರಮೇಶ್ವರ್ ಅವರು ಬರ್ತಾ ಇದ್ದಾರೆ, ಮತ್ತೆ ಮಹಾದೇವಪ್ಪನವರು ಈ ಒಂದು ಸಭೆಗೆ ಬರ್ತಾ ಇದ್ದಾರೆ. ಮತ್ತೆ ಕೋಲ್ಕತ್ತಾದಿಂದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಅಣ್ಣನ ಮೊಮ್ಮಗ ಸುಮಂತ್ರ ಬೋಸ್ ಅಂತ ಹೇಳಿ ಪ್ರೊಫೆಸರ್ ಸುಮಂತ್ರ ಬೋಸ್ ಅವರು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮತ್ತೆ ಇಡೀ ಕರ್ನಾಟಕ ರಾಜ್ಯಕ್ಕೆ ಈ ಪುಸ್ತಕಗಳು ಹೋಗ್ಬೇಕು, ಮತ್ತೆ ಏನು ಯುವ ಜನತೆಗೆ ಇದು ಆದರ್ಶ ಆಗ್ಬೇಕು, ನೇತಾಜಿಯವರ ಪ್ರೇರಣೆ ಆಗ್ಬೇಕು, ಮತ್ತೆ ಈ ದೇಶ ಮುಂದೆ ಹೇಗಿರ್ಬೇಕು ಅನ್ನೋದಕ್ಕೆ ಇದೊಂದು ದಿಕ್ಸೂಚಿ ಆಗ್ಬೇಕು. ಈ ಪುಸ್ತಕಗಳನ್ನ ಎಲ್ಲರೂ ಓದ್ಲಿಕ್ಕೆ ನಾವು ಅನುವು ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಟ್ರಸ್ಟ್ ವತಿಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ತಾವುಗಳು ಇವತ್ತು ಬಂದು ಏನಿವತ್ತು ನಮ್ದು ಪತ್ರಿಕಾಗೋಷ್ಠಿ ಇತ್ತು, ಅದಕ್ಕೆ ತಾವೆಲ್ಲ ಬಂದಿದ್ದೀರಿ, ತಮಗೆಲ್ಲ ಕೃತಜ್ಞತೆ ಸಲ್ಲಿಸ್ತೇನೆ. ಮತ್ತೆ 30ನೇ ತಾರೀಕು ಆಗುವಂತ ಕಾರ್ಯಕ್ರಮವನ್ನ ಇಷ್ಟೇ ಸಹಕಾರ ಕೊಟ್ಟು ಯಶಸ್ವಿಗೊಳಿಸ್ಬೇಕು ಅಂತ ಕೂಡ ತಮ್ಮಲ್ಲಿ ಬೇಡ್ಕೊಳ್ತೇನೆ. ನಮಸ್ಕಾರ. ಏನ್ ಸಂದೇಶ ಅಂತಂದ್ರೆ, ಭಾರತೀಯ ಹೋರಾಟ ಅಂತಂದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರು ಸ್ವತಂತ್ರ ಬರಕ್ ಮುಂಚೆ ಹೇಗೆಲ್ಲ ಯಾರೆಲ್ಲ ಈ ದೇಶವನ್ನ ಆಳಿದ್ರು, ಈ ಮಣ್ಣನ್ನ ಆಳಿದ್ರು, ಏನೆಲ್ಲ ಘಟನೆಗಳು ನಡೀತು, ಏನೆಲ್ಲ ಆಯ್ತು, ನಮ್ಗೆ ಯಾಕೆ ಸ್ವತಂತ್ರ ಬೇಕು, ಯಾಕೆ ನಮ್ಗೆ ಸ್ವತಂತ್ರಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಯಾಕೆ ಬ್ರಿಟಿಷರ ಗುಲಾಮ್ಗಿರಿಯಿಂದ ಹೊರಗಡೆ ಬರಬೇಕು ಅನ್ನೋ ಅಂತ ಸಂಪೂರ್ಣ ಅವರ ಒಂದು ಅನುಭವವನ್ನ ಅವರು ಅದನ್ನ ವಿದೇಶದಲ್ಲಿ ಕುಳಿತುಕೊಂಡು, ಇಲ್ಲಿಂದ ತಪ್ಪಿಸ್ಕೊಂಡು ವಿದೇಶದಲ್ಲಿ ಕುತ್ಕೊಂಡು ಬರೆದಿದ್ದಾರೆ. ಅವ್ರು ಏನ್ ಬರೆದಿದ್ದಾರೆ ಅನ್ನೋ ಅಂಥದ್ದು ಇವತ್ತಿನ ಯುವಜನತೆ ಏನಿದ್ದಾರೆ, ಶಾಲಾ ಮಕ್ಳಿರ್ಬೋದು, ಕಾಲೇಜ್ ಸ್ಟೂಡೆಂಟ್ಸ್ ಇರ್ಬೋದು, ಅವರಿಗೆ ಗೊತ್ತಾಗ್ಬೇಕು, ದೇಶ ಪ್ರೇಮ ಬರುವಂಥದ್ದಾಗ್ಬೇಕು. ಇವತ್ತು ನೋಡ್ತಾ ಇದ್ದೀವಿ, ದೇಶ ಯಾವುದೋ ದಿಕ್ಕಿಗೆ ಹೋಗ್ತಾ ಇದೆ, ನಾವು ಉಳಿಸ್ಕೊಳಕ್ ಆಗುತ್ತಾ ಈ ಸ್ವತಂತ್ರವನ್ನ ಅನ್ನೋ ಮಟ್ಟಕ್ಕೆ ನಾವು ಹೋಗ್ತಾ ಇದ್ದೀವಿ. ಅದು ಮತ್ತೆ ಸರಿ ಆಗ್ಬೇಕು ಅಂತ ಹೇಳಿದ್ರೆ ಏನು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಆದರ್ಶಗಳಿತ್ತು, ಬಹಳಷ್ಟು ಕಡೆ ಆಗ್ತಾ ಇಲ್ಲ ಅದು. ಇವತ್ತಿನ ದಿವಸ ಬಹಳಷ್ಟು ಕಡೆ ಅವರ ಪ್ರತಿಮೆಗಳಿರ್ಬೇಕಾಗಿತ್ತು. ಪ್ರತಿಮೆ ಯಾಕೆ ಇರುತ್ತೆ? ನಾವು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಪ್ರತಿಮೆ ಹಾಕಿದ್ದೇವೆ, ಇಲ್ಲಿ ವಿಧಾನಸೌಧದ ಹತ್ರ ಪ್ರತಿಮೆ ಹಾಕಿದ್ದೇವೆ. ಕಾರಣ ಏನಂತಂದ್ರೆ, ಇವತ್ತೊಂದು ಮಗು, ಶಾಲೆಗೆ ಹೋಗೋ ಮಗು ಅಪ್ಪ ಅಮ್ಮನ್ ಕೇಳುತ್ತೆ, ಅಮ್ಮ ಇದು ಯಾರ್ದು ನೋಡ್ತಾ ಇದೀವಿ ನಾವು ಅಂತೇಳಿ.
ಅವರು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವ್ರ ಬಗ್ಗೆ ಹೇಳ್ಬೇಕು ಅನ್ನೋಂಥದ್ದು, ಆ ಮಕ್ಳಿಗೆ ತಿಳಿಸ್ಬೇಕು ಅನ್ನೋಂಥದ್ದು. ಅವ್ರು ಏನ್ ಮಾಡಿದ್ರು ಈ ದೇಶಕ್ಕೆ, ಈ ಭೂಮಿಗೆ ನಾವಿವತ್ತು ಸ್ವತಂತ್ರವಾಗಿ ನಿಂತಿದ್ದೇವೆ ಅಂತಂದ್ರೆ ಅದಕ್ಕೆ ಕಾರಣ ಸುಭಾಷ್ ಚಂದ್ರ ಬೋಸ್ ಅವರು. ಇನ್ನೂ ಹಲವಾರು ಇದ್ದಾರೆ, ಫ್ರೀಡಮ್ ಫೈಟರ್ಸ್ ಇದ್ದಾರೆ. ಅದರಲ್ಲಿ ಮುಖ್ಯವಾದಂತ ಒಂದು ಇದರಲ್ಲಿ ಬರುವಂತವರು ಸುಭಾಷ್ ಚಂದ್ರ ಬೋಸ್ ಅವರು. ಆ ದೃಷ್ಟಿಯಿಂದ ಅದನ್ನ ಏನಾಗುತ್ತೆ, ಎಲ್ಲರಿಗೂ ಇಂಗ್ಲಿಷ್ನಲ್ಲಿ ಓದಕ್ಕಾಗಲ್ಲ. ಯಾಕೆಂದ್ರೆ ನಮ್ಗೆ ರೀಜನಲ್ ಲ್ಯಾಂಗ್ವೇಜ್ ಅಲ್ಲೂ ಕೂಡ ಆ ಒಂದು ಪುಸ್ತಕಗಳು ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಕನ್ನಡ ಪುಸ್ತಕವನ್ನ ಪ್ರೊಫೆಸರ್ ಸಾಹೇಬ್ರ ಹತ್ರ ಅನುವಾದ ಮಾಡಿಸಿ ಇವತ್ತು ಒಂದು ದಿವಸ ಬಿಡುಗಡೆ ಮಾಡ್ತಾ ಇದ್ದೀವಿ.
ಎಲ್ಲ ಶಾಲಾ.
ನಾವು ಸಚಿತ್ರ ಸುಭಾಷ್ ಅಂತೇಳಿ ನಮ್ಮಲ್ಲಿ NS Joshi ಅಂತೇಳಿ ಟ್ರಸ್ಟಿಗಳಿದ್ರು. ಅವರು ಲಕ್ಷ ಬುಕ್ಸ್, 1 ಲಕ್ಷ ಬುಕ್ಸ್ ಅನ್ನ ಸಚಿತ್ರ ಸುಭಾಷ್ ಅಂತೇಳಿ ಚಿತ್ರಗಳೊಂದಿಗೆ ಮಕ್ಕಳಿಗೆ ದಪ್ಪ ಅಕ್ಷರಗಳಲ್ಲಿ ಮಕ್ಕಳಿಗೆ 8ನೇ ಕ್ಲಾಸ್ ವರೆಗೂ ಓದುವಂತ, 1ನೇ ಕ್ಲಾಸಿಂದ 8ನೇ ಕ್ಲಾಸ್ ವರೆಗೂ ಓದುವಂತ ಮಕ್ಕಳಿಗೆ ಸಹಾಯ ಆಗ್ಬೇಕು ಅನ್ನೋಂಥ ದೃಷ್ಟಿಯಿಂದ ಅವರ ಚಿತ್ರಗಳನ್ನು ಕೂಡ ಹಾಕಿ ಆ ಪುಸ್ತಕಗಳನ್ನ 1 ಲಕ್ಷ ಪುಸ್ತಕವನ್ನ ನಾವು ಈಗಾಗಲೇ ಎಲ್ಲಾ ಶಾಲಾ ಕಾಲೇಜುಗಳಿಗೆ ಕೊಟ್ಟಿದ್ದೇವೆ. ಮತ್ತೆ ಇವತ್ತು ಹೊರ ತರ್ತಾ ಇರುವಂತ ಪುಸ್ತಕಗಳು ಸಹ ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ಇರ್ತವೆ. ಸರ್ಕಾರದ ಸಹಾಯ ತಗೊಳ್ತೀವಿ ಮತ್ತು ನಮ್ಮ ಟ್ರಸ್ಟ್ನ ಸಹಾಯದಿಂದ ಎಲ್ಲ ಪುಸ್ತಕಗಳನ್ನ ಎಲ್ಲಾ ರಾಜ್ಯದ ಎಲ್ಲಾ ಶಾಲೆಗಳಿಗೆ ಮತ್ತೆ ಲೈಬ್ರರಿಗಳಿಗೆ ಹೋಗೋ ತರದ್ದನ್ನ ಮಾಡ್ಬೇಕು ಅನ್ನೋ ಉದ್ದೇಶ ಇದೆ, ಅದು ಆಗುತ್ತೆ.